Narendra ಮೋದಿಯವ್ರನ್ನ ಈ ಸಲ ಮೂರನೇ ಬಾರಿಗೆ ಪ್ರಧಾನಿ ಮಾಡಬೇಕು, ದೇಶನ ನಾವು ರಕ್ಷಣೆ ಮಾಡಬೇಕು. ನಾವು ಆಧಾರ ಸ್ತಂಭವಾಗಿ ಮೋದಿಯವ್ರನ್ನ ನಾವು ಈ ಸಲ ಈ ಬಾರಿ ಲೋಕಸಭೆಯಲ್ಲಿ JDS BJP ಎರಡೂ ಸೇರಿ 1 ಲಕ್ಷಕ್ಕಿಂತ ಹೆಚ್ಚಿಗೆ ಓಟ್ ಕೊಡ್ತಾರೆ ಕೋಟೆ ತಾಲೂಕಿನಲ್ಲಿ. ಪ್ರಧಾನಿ ಮಾಡೋಕ್ಕೋಸ್ಕರ NDA ಒಕ್ಕೂಟದಲ್ಲಿ JDS ಮೈತ್ರಿಯಾಗಿದೆ. ಅದರಿಂದ ಇಬ್ಬರು ಅಣ್ತಮ್ಮದಿರ. ನರೇಂದ್ರ ಮೋದಿಯವರ ಹವಾ ಇದೆಯಾ, BJP ಹವಾ ಇದೆಯಾ ಇಲ್ವಾ ಅಂತ 26 ಕಳೆದ ಮೇಲೆ ಗೊತ್ತಾಗುತ್ತೆ. ಜನದ ಮನಸ್ಸಲ್ಲಿದೆ, ತೋರ್ಸೋಕ್ಕಾಗಲ್ಲ. ಮತವಾಗಿ ಪರಿವರ್ತನೆ ಆಗುತ್ತೆ ಈ ಸರಿ. ದೇಶದ ಜನ ಎಲ್ಲ ಒಗ್ಗಟ್ಟಾಗಿದ್ದಾರೆ. 400ಕ್ಕೂ ಹೆಚ್ಚು ಸೀಟು ಈ ಸಲ ಬರ್ತವೆ. 400 ಸೀಟ್ ಒಳಗಡೆ ನಮ್ಮ ಚಾಮರಾಜನಗರ ಲೋಕಸಭಾ ಕ್ಷೇತ್ರನೂ ಒಂದಾಗಿರುತ್ತೆ. ತುಂಬ ತುಂಬ ಚೆನ್ನಾಗಿದೆ. ಕೋಟೆ ತಾಲೂಕಿನಲ್ಲಿ ಈ ಬಾರಿ ಲೋಕಸಭೆಗೆ ನಾವು ಹೆಚ್ಚಿನ ಮತ ಕೊಡ್ತೀವಿ ಖಂಡಿತ. ಅದಕ್ಕೆ ಡಬಲ್ ಸಿಗುತ್ತೆ ಈ ಸರಿ. ಈಗ ದೇಶದಲ್ಲೇ ದೇಶದ ಅಭಿವೃದ್ಧಿಗೋಸ್ಕರ, ದೇಶಕ್ಕೋಸ್ಕರ ನರೇಂದ್ರ ಮೋದಿಯವ್ರನ್ನ ಪ್ರಧಾನಿ ಮಾಡೋಕ್ಕೋಸ್ಕರ NDA ಒಕ್ಕೂಟದಲ್ಲಿ JDS ಮೈತ್ರಿಯಾಗಿದೆ. ಅದರಿಂದ ಇಬ್ಬರು ಅಣ್ತಮ್ಮದಿರಂತೆ ಕೆಲಸ ಮಾಡ್ತಾ ಇದ್ದೀವಿ. ಅದು 26 ಕಳೆದ ಮೇಲೆ ಗೊತ್ತಾಗುತ್ತಲ್ಲ, ನರೇಂದ್ರ ಮೋದಿಯವರ ಹವಾ ಇದೆಯಾ, BJP ಹವಾ ಇದೆಯಾ ಇಲ್ವಾ ಅಂತ 26 ಕಳೆದ ಮೇಲೆ ಗೊತ್ತಾಗುತ್ತೆ. ಜನದ ಮನಸ್ಸಲ್ಲಿದೆ, ತೋರ್ಸೋಕ್ಕಾಗಲ್ಲ. ಮತವಾಗಿ ಪರಿವರ್ತನೆ ಆಗುತ್ತೆ ಈ ಸರಿ. ಯಾಕೆ BJPನ ಬೆಂಬಲಿಸಬೇಕು, ನಮ್ಮ ಪಕ್ಷದ ಅಭ್ಯರ್ಥಿಗೆ ಯಾಕೆ ಬೆಂಬಲಿಸಬೇಕು ಅಂದರೆ, ಇವತ್ತು ನಮ್ಮ ದೇಶ ರಕ್ಷಣೆ ಮಾಡೋಕ್ಕಾಗಲಿ, ದೇಶ ಅಭಿವೃದ್ಧಿ ಮಾಡೋಕ್ಕಾಗಲಿ, ಈ ಪ್ರತಿಯೊಂದಕ್ಕೂ ನಮಗೆ BJP ಸರ್ಕಾರ ಬೇಕು ಕೇಂದ್ರದಲ್ಲಿ. ಅದರಿಂದ ನರೇಂದ್ರ ಮೋದಿಯವರು ಏನು 10 ವರ್ಷದಿಂದ ಕಾರ್ಯಕ್ರಮ ಕೊಟ್ಟಿದ್ದಾರೆ, ಅಭಿವೃದ್ಧಿ ಕಾರ್ಯಕ್ರಮಗಳು, ಆ ನಿಟ್ಟಿನಲ್ಲಿ ಇನ್ನೂ ಮುಂದಿನ ಹೆಚ್ಚಿನ ರೀತಿಯ ಅಭಿವೃದ್ಧಿಗೋಸ್ಕರ ನಮ್ಮ ದೇಶನ ರಕ್ಷಣೆ ಮಾಡಬೇಕು. ಮತ್ತು ನಮ್ಮ ದೇಶಕ್ಕೆ ಎಷ್ಟು ಜನ ಇಡೀ ಪ್ರಪಂಚದಲ್ಲೇ ನಮ್ಮ ದೇಶನ ಹೊಗಳ್ತಾ ಇದ್ದಾರೆ, ವಿಶ್ವಗುರು ಅಂತ ಒಪ್ಕೊಂಡಿದ್ದಾರೆ ನರೇಂದ್ರ ಮೋದಿಯವ್ರನ್ನ, ನಾವ್ಯಾಕೆ ಒಪ್ಕೋಬಾರ್ದು? ಅದರಿಂದ ನರೇಂದ್ರ ಮೋದಿಯವ್ರನ್ನ ಈ ಸಲ ಮೂರನೇ ಬಾರಿಗೆ ಪ್ರಧಾನಿ ಮಾಡಬೇಕು, ದೇಶನ ನಾವು ರಕ್ಷಣೆ ಮಾಡಬೇಕು. ನಮ್ಮ ದೇಶದ ಮೇಲೆ ಬೇರೆ ಯಾವುದೇ ಥರದ ಯಾರೂ ಸುಧಾ ನಮ್ಮ ಮೇಲೆ ಕಣ್ಣು ಬಿಡದೇ ಇರೋ ಥರ ನಾವು ಆಧಾರ ಸ್ತಂಭವಾಗಿ ಮೋದಿಯವ್ರನ್ನ ನಾವು ಈ ಸಲ ಪಾರ್ಲಿಮೆಂಟಲ್ಲಿ ಕುಂಡ್ರಿಸ್ತೀವಿ. ದೇಶದ ಜನ ಎಲ್ಲ ಒಗ್ಗಟ್ಟಾಗಿದ್ದಾರೆ. 400ಕ್ಕೂ ಹೆಚ್ಚು ಸೀಟು ಈ ಸಲ ಬರ್ತವೆ. 400 ಸೀಟ್ ಒಳಗಡೆ ನಮ್ಮ ಚಾಮರಾಜನಗರ ಲೋಕಸಭಾ ಕ್ಷೇತ್ರನೂ ಒಂದಾಗಿರುತ್ತೆ. ಗ್ಯಾರಂಟಿ ಗ್ಯಾರಂಟಿ ಪಾರಂಟಿ ಎಲ್ಲ ಎಲೆಕ್ಷನ್ ಮೇಲೆ ನಿಲ್ಲಿಸ್ಬಿಡ್ತಾರೆ. ಗ್ಯಾರಂಟಿ ಕೊಡೋಕ್ಕೆ ದುಡ್ಡೇ ಇಲ್ಲ. ಎಲ್ಲಿ ಗ್ಯಾರಂಟಿ ತೋರ್ಸ್ಕೊತಾವ್ರು ಅಷ್ಟೇ ಎಲೆಕ್ಷನ್ ಗಂಟ. ಎಲೆಕ್ಷನ್ ಆದ್ಮೇಲೆ ಗ್ಯಾರಂಟಿನೂ ಇಲ್ಲ, ಏನೂ ಇಲ್ಲ. ದೇಶಕ್ಕೋಸ್ಕರ ಈ ಸಲ ಜನ ಓಟ್ ಕೊಟ್ಟೇ ಕೊಡ್ತಾರೆ. BJP ಕೋಟೆ ತಾಲೂಕಲ್ಲಿ ಲೀಡ್ ಆದೇ ಆಗುತ್ತೆ. ನಾವು 10,000 ಕಾಂಗ್ರೆಸ್ಗಿಂತ 10,000 ಹೆಚ್ಚಿಗೆ ಲೀಡ್ ತಗೊಂಡೇ ತಗೋತೀವಿ. ಕೆಲವು ಬೂತ್ಗಳಲ್ಲಿ 2 ಅಂಕಿ ಒಳಗಡೆ ಇದ್ದು ನಾವು, ಈಗೆಲ್ಲ ನಾವು 3 ಅಂಕಿ ದಾಟಿದ್ದೀವಿ, ಎರಡನೇ ಸ್ಥಾನಕ್ಕೆ ತಂದು ಕೊಟ್ಟಿದ್ದಾರೆ. ಈ ಬಾರಿ ಲೋಕಸಭೆಯಲ್ಲಿ JDS BJP ಎರಡೂ ಸೇರಿ 1 ಲಕ್ಷಕ್ಕಿಂತ ಹೆಚ್ಚಿಗೆ ಓಟ್ ಕೊಡ್ತಾರೆ ಕೋಟೆ ತಾಲೂಕಿನಲ್ಲಿ.